ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ನೀವು ಇವತ್ತು ಬೆಳ್ಳುಳ್ಳಿ ಚಟ್ನಿ ಪುಡಿ ಮಾಡಿದ್ದೀನಿ ಸ್ನೇಹಿತರೆ, ಅದನ್ನು ನಿಮ್ಮಲ್ಲಿ ನಾನು ಶೇರ್ ಮಾಡ್ಕೊಳ್ಬೇಕು. ಈ ಬೆಳ್ಳುಳ್ಳಿ ಚಟ್ನಿ ಪುಡಿ ಹೇಗೆ ಮಾಡೋದು, ಏನೇನು ವಸ್ತುಗಳನ್ನ ಇಟ್ಕೊಂಡಿದ್ದೀನಿ ಅದನ್ನು ನಿಮಗೆ ನೋಡೋಣ. ಈಗ ಇದನ್ನು ಬೆಳ್ಳುಳ್ಳಿ ಒಂದು 1/4 kg ಆಗೋಷ್ಟು ಬೆಳ್ಳುಳ್ಳಿ ನಾನು ಬಿಡಿಸಿಟ್ಕೊಂಡಿನಿ. ಬೆಳ್ಳುಳ್ಳಿ ಚಟ್ನಿ ಪುಡಿ ಅಂದಮೇಲೆ ಬೆಳ್ಳುಳ್ಳಿನೇ ಮುಖ್ಯವಾಗಿರುತ್ತಲ್ವ, ಹಾಗಾಗಿ ಅದನ್ನೇ ನಾನು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನು ಸಿಪ್ಪೆ ಪೂರ ತೆಗಿಬೇಕು ಅನ್ನೋದೇನಿಲ್ಲ, ಒಂದು ಗೆಡ್ಡೆಯಿಂದ ಬೇರ್ಪಡಿಸಿ ಈ ಥರ ಮಾಡಿಟ್ಕೊಂಡ್ರೆ ಸಾಕು. ಹಾಗೆ ಆಮೇಲೆ ಇದನ್ನು ಕೊಬ್ಬರಿ, ಒಣ ಕೊಬ್ಬರಿನ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ನಿಂಬೆಹಣ್ಣುಗಿಂತ ದೊಡ್ಡದು ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ, ಆಮೇಲೆ ಒಣಮೆಣಸಿನ್ಕಾಯಿ, ಹಾಗೆ ಉಪ್ಪು ಇಷ್ಟು ಇಟ್ಕೊಂಡಿದ್ದೀನಿ. ಇದನ್ನು ನಾವು ಒಳ್ಳೆ ಚಟ್ನಿ ಪುಡಿ ಮಾಡೋಣ. ಈಗ ಇದು ಎಲ್ಲರೂ ಉಪಯೋಗಿಸೋಂಥದ್ದು. ಇದರಿಂದ ಏನೇನು ಉಪಯೋಗಗಳಿದ್ದಾವೆ, ಯಾರ್ಯಾರೆಲ್ಲ ತಿನ್ಬೋದು ಅನ್ನೋದನ್ನು ಕೂಡ ಹೇಳ್ತೀನಿ ಸ್ನೇಹಿತರೆ. ಇದು ಈ ಚಳಿಗಾಲಕ್ಕೆ ತುಂಬ ಹೇಳಿ ಮಾಡಿಸಿದಂಥ ಒಂದು ಚಟ್ನಿ ಪುಡಿ. ವಾತ ಪರಿಹಾರ ಆಗುತ್ತೆ ಇದರಿಂದ. ವಾತಕ್ಕೆ ತುಂಬ ಹೇಳಿ ಮಾಡಿಸಿದಂಥ ಒಂದು ಚಟ್ನಿ ಪುಡಿ. ಈ ಬೆಳ್ಳುಳ್ಳಿ ಬಿಡಿಸೋದು ಹೇಗಪ್ಪ ಅಂತ ಅಂದ್ಕೊಳ್ಬೇಡಿ, ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸೋವಂಥದ್ದು ಬೇಡ. ಹೀಗೆ ಬಿಡಿಸಿಟ್ಕೊಂಡ್ರೆ ಆ ಸಿಪ್ಪೆ ಕೂಡ ಇಟ್ಕೊಂಡಿದ್ದೀನಿ, ಅದನ್ನು ಹೇಗೆ ಉಪಯೋಗಿಸೋದು, ಆ ಸಿಪ್ಪೆ ಯಾತಕ್ಕೆ ಉಪಯೋಗಿಸೋದು ಅಂತ ಕೂಡ ಹೇಳ್ತೀನಿ. ಈಗ ಒಂದು ಬಾಣಲಿ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪವೇ ಸ್ವಲ್ಪ, ಒಂದು ಅರ್ಧ ಚಮಚ ಅಷ್ಟು ಬಿಟ್ಟರೆ ಆಮೇಲೆ ಬೆಳ್ಳುಳ್ಳಿನ ಒಂದು ಲೈಟಾಗಿ ಹುರ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ, ತೀರ ಇದು ಮಾಡೋದು ಬೇಡ, ಬಾಡಿಸೋಂಥದ್ದು ಬೇಡ. ಅದಕ್ಕೇ ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಒಂದು 2 ಚಮಚದಷ್ಟು ಜೀರಿಗೆ. ಅಂದರೆ ನಾವು ಏನು ಪ್ರಮಾಣ ಮಾಡ್ತೀವಿ ಆ ಪ್ರಮಾಣದಲ್ಲಿ ನಾವೆಲ್ಲ ವಸ್ತುಗಳನ್ನ ಹಾಕ್ಕೊಳ್ಬೇಕು. ಕೊಬ್ಬರಿ ಕೂಡ ಒಂದು ಸ್ವಲ್ಪ ಹಾಗೆ ಹುರ್ಕೊಳ್ಳೋಣ ತಿಳಿಯಾಗಿ ಒಂಚೂರು, ಒಂದು ಸ್ವಲ್ಪ ಕಪ್ಪಾಗೋದು ಬೇಡ, ಹಾಗೆಯೇ ಬೇಗ ಬೇಗ ತೆಗೆದ್ಬಿಟ್ಟು ಆಮೇಲೆ ಅದಕ್ಕೇ ಅದನ್ನು ತೆಗೆದಿಟ್ಕೊಂಡು ಪಕ್ಕಕ್ಕೆ ಒಣಮೆಣಸಿನ್ಕಾಯಿ ಹಾಕೋಣ. ಇದು ಒಣಮೆಣಸಿನ್ಕಾಯಿ ಬಳ್ಳಿ ಮೆಣಸಿನ್ಕಾಯಿ, ಖಾರ ಜಾಸ್ತಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿ ಇದೆ, ಅಯ್ಯೋ ಇಷ್ಟಕ್ಕೊಂದು ಮೆಣಸಿನ್ಕಾಯಿ ಅನ್ನೋ ಥರ ಕಾಣಿಸುತ್ತೆ. ಅದು ಬಳ್ಳಿ ಮೆಣಸು, ಜಾಸ್ತಿ ಖಾರ ಇಲ್ಲ. ಆ ಖಾರ ಬೇಕು ಅಂದರೆ ಮತ್ತೆ ನೀವು ಗುಂಟೂರು ಬೇರೆ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಳ್ಬೋದು. ಹಾಗಾಗಿ ಇದು ಮಾತ್ರ ನಮ್ಮನೇಲಿ ಬೆಳೆದಂಥದ್ದೇ ಮೆಣಸಿನ್ಕಾಯಿ, ಇದನ್ನು ಹಾಕ್ಕೊಂಡಿದ್ದೀನಿ ಬಳ್ಳಿ ಮೆಣಸು. ಇದನ್ನು ಕೂಡ ತೆಗೆದು ಪಕ್ಕಕ್ಕೆ ಇಟ್ಕೊಂಡು ಎಲ್ಲ ಆರಕ್ಕೆ ಇಟ್ಕೊಂಬಿಡಿ. ಎಲ್ಲ ಬಿಸಿ ಬಿಸಿ ಇದ್ದಾವಾಗಲೇ ಮಾಡೋಕ್ಕಾಗಲ್ಲ. ಇದು ಬೆಳ್ಳುಳ್ಳಿ ಆಯಿತು. ಇದಕ್ಕೆ ಶೇಂಗಾ ಬೀಜ ಹಾಕ್ಬೋದಾ, ಕಡಲೆ ಬೀಜ ಹಾಕ್ಬೋದಾ ಅಂತಾರೆ. ಏನೂ ಹಾಕೋಂಗಿಲ್ಲ. ಇದು ಈ ಬಾಣಂತಿ ತಿನ್ನಬೇಕು ಅಂದರೆ ಇದನ್ನೆಲ್ಲ ಹಾಕಬಾರ್ದು. ನಾವು ಮಾಮೂಲಿ ನಾವೇ ತಿನ್ಕೋಬೋದು, ಆಮೇಲೆ ಬಾಣಂತಿ ಕೂಡ ಕೊಡ್ಬೋದು ಇದು.
ಅಜ್ಜಿ ಕಾಲದಲ್ಲಿ ನಮ್ಮ ಅಜ್ಜಿ ಮಾಡಿಕೊಡೋರು, ಅಜ್ಜಿ ಅಮ್ಮನ ಕಾಲದಲ್ಲೆಲ್ಲ ಇದೆಲ್ಲ ಬಾಣಂತಿಗೆ ಮೇಯ್ನಾಗಿ ಇದೇ ಮುಖ್ಯವಾಗಿ ಇದನ್ನೇ ಮಾಡಿ ಅವರಿಗೆ ಕೊಡ್ತಿದ್ರು. ಅದನ್ನು ಹೇಗೆ ಇದು ಮಾಡೋದು ಅಂತ ಈಗ ನಾನು ಜಾಸ್ತಿ ಪ್ರಮಾಣದಲ್ಲಿರೋದ್ರಿಂದ 2 ಬಾರಿ ಹಾಕ್ತೀನಿ ಮಿಕ್ಸಿ ಜಾರ್ಗೆ. ಹಾಗಾಗಿ ಎರಡು ಬಾರಿ ಎರಡು ಭಾಗ ಮಾಡ್ತಾಯಿದ್ದೀನಿ. ನಾನು 2 ಐಟಮ್ ಹೇಳೋದು ಮರೆತೆ ನಾನು. ಒಂದು ಸ್ವಲ್ಪ ಇಂಗು, ಚೂರು ಬೆಲ್ಲ ಅಷ್ಟೇ, ಮತ್ತಿನ್ನೇನಿಲ್ಲ. ಒಂದು ಸ್ವಲ್ಪ ಇಂಗು, ಎಲ್ಲ ವಸ್ತುಗಳನ್ನು ಈಗ ಒಂದು ಟ್ರಿಪ್ಪಿಗೆ ನಾನು ಎಲ್ಲದೂ ಹಾಕ್ಕೊಂಡು ರೆಡಿ ಮಾಡಿದ ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಇಷ್ಟಿಷ್ಟು ಈಗ ಏನೇನು ಹಾಕಿದ್ದೀನಿ ಈ ಜಾರಿಗೆ ಅಂತ ನೀವು ನೋಡಿದ್ರಲ್ವ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ, ಆಮೇಲೆ ಸ್ವಲ್ಪ ಇಂಗು, ಬೆಲ್ಲ, ಅವೆರಡು ಬಿಟ್ಟಿದ್ದೆ, ಮರ್ತೋಗಿತ್ತು. ಈಗ ಹಾಕಿದ್ದೀನಿ ಎಲ್ಲದನ್ನು. ಇದಿಷ್ಟು ಹಾಕಿಬಿಟ್ಟು ಈಗ ಜಾರಿಗೆ ಒಂದು ಟ್ರಿಪ್ ಹಾಕ್ಕೊಂಬರ್ತೀನಿ. ಎರಡನೇ ಟ್ರಿಪ್ ಕೂಡ ಅದು ಹಾಕ್ಕೊಂಡು ಬಂದಾದಮೇಲೆ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಈಗ ನೋಡಿ ಎಲ್ಲವೂ ಆಗಿದ್ದಾವೆ. ಎಲ್ಲವೂ ಆದಮೇಲೆ ತಂದು ಈ ಥರ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಚಮಚ ಬಿಸಿ ತುಪ್ಪ ಅನ್ನಕ್ಕೆ ಒಂದು ಚಮಚ ಹಾಕ್ಕೊಂಡು ಬಿಸಿ ತುಪ್ಪ ಹಾಕಿ ಕಲಸಿ ನೀವು ತಿಂದು ನೋಡಿ ಸ್ನೇಹಿತರೆ, ನಿಮಗೆ ಅನಿಸುತ್ತೆ ಬಾಣಂತಿಯರಿಗೆ ಯಾಕೆ ಕೊಡ್ತಿದ್ರು ಅಂತ. ಬಾಣಂತಿಯರಿಗೆ ಇದು ಹೇಳಿ ಮಾಡಿಸಿದಂಥ ಒಂದು ಚಟ್ನಿ ಪುಡಿ. ಬೇಕಾದರೆ ನೀವು ಕೇಳಿ ಅಜ್ಜಿಂದ್ರಿಗೆ ಯಾರಿಗಾರು. ಆಮೇಲೆ ಅದ್ರ ತೆಗೆದಂಥ ಸಿಪ್ಪೆ ಇದೆಯಲ್ಲ, ಈ ಸಿಪ್ಪೆ ಈಗೆಲ್ಲ ಹೋಗಿದೆ ಅನಿಸುತ್ತೆ. ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿದ ಮೇಲೆ, ಸಣ್ಣ ಎಳೆ ಮಕ್ಕಳಿಗೆ ಸ್ನಾನ ಮಾಡಿಸಿದ ಮೇಲೆ ಲೋಬಾನ ಹಾಕ್ತಾಯಿದ್ರು. ಆ ಲೋಬಾನ ಹಾಕಬೇಕಾದ್ರೆ ಆ ಲೋಬಾನ ಜೊತೆಗೆ ಇದು ಕೂಡ ಒಂದಿಷ್ಟು ಹಾಕಿದರೆ ಇದ್ರ ಹೊಗೆ ತಲೆ ಕೂದಲಿಗೆಲ್ಲ ಒಣಗಿಸ್ಬಿಟ್ರೆ ಆ ಶೀತ ಎಲ್ಲ ಹೊಡಿತಿತ್ತು. ಹಾಗಾಗಿ ಆ ಸಿಪ್ಪೆ ಕೂಡ ಆ ಬೆಳ್ಳುಳ್ಳಿ ಬಿಡಿಸಿದಾಗ ಸಿಪ್ಪೆ ಕೂಡ ಒಂದು ಡಬ್ಬಿಲಿ ಹಾಕಿ ತೆಗೆದಿಡ್ತಿದ್ರು. ಹಾಗಾಗಿ ಬೆಳ್ಳುಳ್ಳಿ ಚಟ್ನಿ ಪುಡಿ ಇದು ಬಾಣಂತಿಯರಿಗೆ ಕೂಡ ಶ್ರೇಷ್ಠ. ಆಮೇಲೆ ಮಾಮೂಲಿಯವರು ಕೂಡ ಈಗ ತುಂಬ ತುಂಬ ಟೇಸ್ಟಾಗಿರುತ್ತೆ. ಇದನ್ನು ಹಾಕಿ ತುಪ್ಪ ಹಾಕಿ ಬಿಸಿ ಅನ್ನಕ್ಕೆ ತಿಂದು ನೋಡಿ ಸ್ನೇಹಿತರೆ, ನೀವೇ ಏನು ಹೇಳ್ತೀರಾ ಅಂತ ಗೊತ್ತಾಗುತ್ತೆ. ನಿಮಗೆ ಇಷ್ಟ ಆಯಿತು ಅಂದರೆ ಈ ಚಟ್ನಿ ಪುಡಿ, ಬೆಳ್ಳುಳ್ಳಿ ಚಟ್ನಿ ಪುಡಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬೇರೆ ಯಾವುದೇ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೂ ಹೋಗುತ್ತೆ ಇದಕ್ಕೆ, ವಾತ ಪ್ರವೃತ್ತಿ ಇದ್ದರೆ ಪರಿಹಾರ ಆಗುತ್ತೆ. ಚಳಿ ಟೈಮಲ್ಲಿ ದೇಹ ಉಷ್ಣತೆಯಿಂದ ಹೇಳೋಕ್ಕೆ ತುಂಬ ಸಹಕಾರ ಮಾಡುತ್ತೆ. ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.